ಬಂಧುಗಳೇ ನಮಸ್ಕಾರ. ನಾವು ಶಿವಮೊಗ್ಗ ಜಿಲ್ಲಾ ಸಮಿತಿ ಕೆ ಆರ್ ಎಸ್ ಪಕ್ಷ ಇವತ್ತು ಅಕ್ಟೋಬರ್ ಎರಡು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜಯಂತಿ, ಅವರ ಹುಟ್ಟಿದ ದಿನವನ್ನು ನಾವು ರಾಷ್ಟ್ರ ಹಬ್ಬ ಆಗಿ ಆಚರಿಸ್ತಾ ಇದ್ದೇವೆ ಪ್ರತಿ ವರ್ಷ ಅಕ್ಟೋಬರ್ ಎರಡಕ್ಕೆ. ಇವತ್ತು ಅದೇ ರೀತಿ ನಮ್ಮ ಕೆ ಆರ್ ಎಸ್ ಪಕ್ಷದ ಶಿವಮೊಗ್ಗ ಜಿಲ್ಲಾ ಸಮಿತಿಯಿಂದ ನಮ್ಮ ಜಿಲ್ಲಾ ಕಾರ್ಯಕರ್ತರೆಲ್ಲ ಸೇರಿ ಇವತ್ತು ಗಾಂಧಿ ಪಾರ್ಕ್ನಲ್ಲಿರುವ ಗಾಂಧಿ ಪ್ರತಿಮೆಯ ಬಳಿ ನಮ್ಮ ಪಕ್ಷದಿಂದ ಒಂದು ಮಹಾತ್ಮ ಗಾಂಧೀಜಿಯವರ ಫೋಟೋ ಇಟ್ಟು ಅದಕ್ಕೆ ಪೂಜೆ ಮಾಡುವ ಮುಖಾಂತರ ಅವರ ಗಾಂಧಿ ಜಯಂತಿಯನ್ನ ಆಚರಿಸಿ ಅವರಿಗೆ ಶುಭ ಕೋರಿಸ್ತಾ ಇದ್ದೇವೆ. ಈ ಸಮಯದಲ್ಲಿ ಆ ನಮ್ಮ ಜಿಲ್ಲಾಧ್ಯಕ್ಷ ನಾವುಗಳೆಲ್ಲ ಒಂದ್ಸಲ ಅವರಿಗೆ ಪುಷ್ಪ ನಮನವನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡೋಣ. ತಗೊಳ್ಳಿ ಸ್ವಲ್ಪ ಹೂವ ಹೂವ. ಮಹಾತ್ಮ ಗಾಂಧೀಜಿಗೆ ಜೈ, ಮಹಾತ್ಮ ಗಾಂಧೀಜಿಗೆ ಜೈ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಗೆ ಜೈ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಸುಮಾರು ಎಪ್ಪತ್ತೊಂಬತ್ತು ವರ್ಷ ಆಯಿತು. ಮೊನ್ನೆ ಅಷ್ಟೇ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸಿದ್ವಿ. ಅದರಲ್ಲಿ ಬಹುಮುಖ್ಯ ಪಾತ್ರ ತಗೊಂಡಂತವ್ರು ನಮ್ಮ ರಾಷ್ಟ್ರ ಗಾಂಧೀಜಿಯವರು. ಅಂದ್ರೆ ಬಹಳಷ್ಟು ಜನ ಈ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ, ಆ ಅವರ ಪ್ರಾಣ ಬಲಿದಾನ ಮಾಡಿದ್ದಾರೆ. ಅದರಲ್ಲಿ ಎಲ್ಲವೂ ಮುಂಚೂಣಿಯಲ್ಲಿ ನಮ್ಮ ಮಹಾತ್ಮ ಗಾಂಧೀಜಿಯವರು ಸಿಗ್ತಾರೆ. ಯಾಕಂದ್ರೆ ಒಂದು ದೋಣಿ ಆಗ್ಲಿ ಯಾವ್ದೇ ಆಗ್ಲಿ ಒಂದು ಟೀಮ್ ಆಗ್ಲಿ ಆ ಗೋಲ್ ಗೆಲ್ಬೇಕಾದ್ರೆ ಯಾರೋ ಒಬ್ಬ ತಾಳ್ಮೆಯಾಗಿ ಆಟ ಆಡಿಸ್ಕೊಂಡು ಇಡೀ ಸಂಪೂರ್ಣ ಟೀಮನ್ನು ಸಂಪೂರ್ಣ ಟೀಮನ್ನು ಕೊಂಡೊಯ್ಯುವಂಥದ್ದು ಒಂದು ನಾಯಕತ್ವ. ಆ ನಾಯಕತ್ವವನ್ನು ನಿಭಾಯಿಸಿದವರು ನಮ್ಮ ಮಹಾತ್ಮ ಗಾಂಧೀಜಿಯವರು. ಇವ್ರಿಗಿಂತನೂ ಮೊದಲು ಬಾಲಗಂಗಾಧರ ತಿಲಕ್ ಆಗ್ಲಿ, ಗೋಪಾಲ್ ಕೃಷ್ಣ ಗೋಖಲೆ, ಆಮೇಲೆ ಕೃಪ್ಲಾನಿ, ಆ ಸುಭಾಷ್ ಚಂದ್ರ ಬೋಸು, ಅನಿ ಬೆಸೆಂಟು, ಇವರ ಪತ್ನಿಯಾದಂಥ ಕಸ್ತೂರ್ಬಾ ಅವರು ಕೂಡ ಇವರಿಗೆ ಬೆಂಬಲ ನೀಡಿದಾಗಿ ಅವರನ್ನು ಕೂಡ ನಾವು ಸ್ಮರಿಸ್ಕೋಬೇಕಾಗತ್ತೆ ಈ ಸಮಯದಲ್ಲಿ. ಈ ತರ ಬಹಳಷ್ಟು ಜನ. ಆಮೇಲೆ ನಮ್ಮ ಮುಸ್ಲಿಂ ಸಮುದಾಯದಲ್ಲೂ ಕೂಡ ಅಶ್ಫಾಕುಲ್ಲಾ ಖಾನ್, ಅಬ್ದುಲ್ ಗಫರ್ ಖಾನ್ ಅಂತವ್ರು ಬಹಳಷ್ಟು ಜನ ಇದ್ದಾರೆ. ನಮ್ಗೆ ಸ್ವಲ್ಪ ಹೆಸರುಗಳು ಕಮ್ಮಿ ನೆನಪಿದೆ, ಯಾಕಂದ್ರೆ ಇತ್ತೀಚೆಗೆ ನಾವು ಅದನ್ನೆಲ್ಲ ಮರ್ತು ಬಿಟ್ಟಿದ್ದೀವಿ. ಏನು ಸ್ವಾತಂತ್ರ್ಯ ಸಿಕ್ಕಿದೆ, ಆ ಸ್ವಾತಂತ್ರ್ಯ ಹೋರಾಟ ಮಾಡಿರುವಂತವ್ರು ನಮ್ಮ ದೇಶದ ಇತಿಹಾಸವನ್ನು ಪ್ರತಿಯೊಂದು ಸಲ ಎಲ್ಲರೂ ಮರೀತಾ ಬಂದಿದ್ರು. ಅದ್ರಲ್ಲಿ ನಾವು ಸ್ವಲ್ಪ ಹೆಸರು ನೆನ್ಪಿಟ್ಕೊಂಡಿದ್ವಿ. ಅದೇ ರೀತಿ ಬಹಳಷ್ಟು ಜನ ಹೋರಾಟ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಮೈಲಾರ ಮಹಾದೇವಪ್ಪ ಅಂತ ನಾವು ಶಿಗ್ಗಾಂವಲ್ಲಿ ಹೋದಾಗ ಅವರ ಹಾವೇರಿಯಲ್ಲಿ ಅವರ ಒಂದು ಪ್ರತಿಮೆ ಇತ್ತು ಅಲ್ವಾ ಅಧ್ಯಕ್ಷ? ಮೈಲಾರ ಮಹಾದೇವಪ್ಪ ಅವರು ಮಹಾತ್ಮ ಗಾಂಧೀಜಿಯವರು ಬಹಳಷ್ಟು ಸ್ವಾತಂತ್ರ್ಯಕ್ಕೋಸ್ಕರ ಬಹಳಷ್ಟು ಹೋರಾಟ ಮಾಡಿದ್ರಲ್ಲಿ ನಮ್ಮ ಮೈಲಾರ ಮಹಾದೇವಪ್ಪ ಅವರು ಕೂಡ ದಂಡಿ ಸತ್ಯಾಗ್ರಹ ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿಯಲ್ಲಿ ಏನೋ ನಡೆಯುತ್ತೆ ದಂಡಿ ಸತ್ಯಾಗ್ರಹ, ಅಂದ್ರೆ ಉಪ್ಪಿನ ಸತ್ಯಾಗ್ರಹ. ಅವರ ಸಾಬರಮತಿ ಆಶ್ರಮದಿಂದ ದಂಡಿಯವರೆಗೆ ಸುಮಾರು ಒಂದು ಮುನ್ನೂರು ಕಿಲೋಮೀಟರ್ ವರೆಗೆ ಹದಿನಾಲ್ಕು ದಿನ ಇಪ್ಪತ್ನಾಲ್ಕು ದಿನ ಕಾಲಗಳ ಕಾಲ ನಡ್ಕೊಂಡು ಹೋಗ್ತಾರೆ. ಸುಮಾರು ಒಂದು ಎಪ್ಪತ್ತೆಂಟು ಜನ ಪಾದಯಾತ್ರೆಯಲ್ಲಿ ಭಾಗವಹಿಸಿರ್ತಾರೆ. ಅದರಲ್ಲಿ ನಮ್ಮ ಮೈಲಾರ ಮಹಾದೇವಪ್ಪ ಅವರು ಅತಿ ಚಿಕ್ಕ ವಯಸ್ಸು, ಹದಿನೆಂಟು ವರ್ಷ ಹುಡುಗ ಅಂತ ಅನ್ಸುತ್ತೆ ಅವರು, ಆ ದಂಡಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿರ್ತಾರೆ. ಅದರಿಂದ ಅವ್ರನ್ನು ಕೂಡ ಇವತ್ತು ಸ್ಮರಿಸ್ಕೋಬೇಕು. ಆ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಹೇಳ್ಬೇಕಾದ್ರೆ ಇವರು ಮಹಾತ್ಮ ಗಾಂಧೀಜಿಯವರು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಲ್ಲಿ ನಮ್ಮ ಗುಜರಾತ್ನ ಪೋರ್ಬಂದರಲ್ಲಿ ಜನಿಸ್ತಾರೆ. ಅವರು ಹುಟ್ಟುವಾಗಲೇ ಅವರು ಸ್ವಲ್ಪ ಒಳ್ಳೆ ಫ್ಯಾಮಿಲಿ, ಅಂದ್ರೆ ದಿವಾನ್ರಂತ ಇರ್ತಾರೆ. ಒಂದೊಂದು ರಾಜ್ಯಕ್ಕೆ ರಾಜರ ಕಡೆಯಿಂದ ಒಂದೊಂದು ಪ್ರಾಂತ್ಯಕ್ಕೆ ದಿವಾನ್ರಂತ ಇರ್ತಾರೆ. ಆ ದಿವಾನ್ರ ಮಗನಾಗಿ ಹುಟ್ಟಿದಂತ ನಮ್ಮ ಮಹಾತ್ಮ ಗಾಂಧೀಜಿಯವರು ನಂತರ ವಕೀಲ ವೃತ್ತಿ ಕಂಪ್ಲೀಟ್ ಮಾಡಿ ಅವರು ಸೌತ್ ಆಫ್ರಿಕಾಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ಮುಸ್ಲಿಂ ಸಮುದಾಯದ ವ್ಯಾಪಾರಿ, ಒಂದು ಮೆಣಸು ಮಾರೋ ವ್ಯಾಪಾರಿ ಇದೇನೋ ಅಲ್ಲಿ ವ್ಯಾಪಾರಕ್ಕೆ ಏನೋ ತೊಂದರೆ ಇರ್ತದೆ, ಅವ್ರಿಗೆ ಒಂದು ಲಾಯರ್ದ ಅವಶ್ಯಕತೆ ಇರ್ತದೆ. ಅಲ್ಲಿಗೆ ಇವರನ್ನ ಇವರ ತಂದೆ ಮುಖಾಂತರ ಯಾರ ಮುಖಾಂತರ ಪರಿಚಯ ಆಗಿ ನಮ್ಮ ಮಗನ ಕಳಿಸ್ತೀವಿ ಅಲ್ಲಿಗೆ ಅಂತೇಳಿ ಕಳಿಸಿದ್ರು. ಸೌತ್ ಆಫ್ರಿಕಾ ಹೋದ್ಮೇಲೆ ನಿಮ್ಗೆ ಗೊತ್ತಿರ್ತದೆ, ಅಲ್ಲಿ ಅವರು ಫಸ್ಟ್ ಟೈಮ್ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಅವರು ವ್ಯಾಪಾರಸ್ಥರು ಏನ್ ಮಾಡಿರ್ತಾರೆ, ಇವ್ರಿಗೆ ಫಸ್ಟ್ ಕ್ಲಾಸ್ ಟ್ರೈನ್ ಟಿಕೆಟ್ ಅನ್ನ ತೆಗೆದು ಕೊಟ್ಟಿರ್ತಾರೆ. ಆದ್ರೂ ಅವರು ಟ್ರೈನಲ್ಲಿ ಹೋಗ್ಬೇಕಾದ್ರೆ ಫಸ್ಟ್ ಕ್ಲಾಸ್ ಟ್ರೈನ್ ಟಿಕೆಟ್ ಅಲ್ಲಿ ಅಲ್ಲಿ ಕಪ್ಪು ಜನ ಬರೀ ಅವರ ಸೇವೆ ಮಾಡ್ಕೊಂಡಿರ್ಬೇಕು, ಬಿಳಿ ಜನ ಮಾತ್ರ ಅವ್ರ ದಬ್ಬಾಳಿಕೆ ನಡೆಸ್ಕೊಂಡು ಅವ್ರನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿರ್ತಾರೆ. ಇವ್ರು ಕೂತಿರುವಾಗ ಅಲ್ಲಿ ಟ್ರೈನ್ ಅಲ್ಲಿರುವಂತ ಬಿಳಿ ಸಿಬ್ಬಂದಿ ಇವ್ರನ್ನ ಫಸ್ಟ್ ಕ್ಲಾಸ್ ಅಲ್ಲಿ ಕಪ್ಪು ಜನನ ಕೂರಿಸಿದಾರೆ ಅಂದ್ಕೊಂಡು ಅವ್ರನ್ನ ಟ್ರೈನ್ ಇಂದ ಹೊರಗಡೆ ತಳ್ತಾರೆ. ಆ ನಟಾಲ್ ಅನ್ಕೊಂಡು ಏನೋ ಪ್ರದೇಶ ಅದು, ಅಲ್ಲಿ ಇವರನ್ನ ಟ್ರೈನ್ ಇಂದ ಹೊರಗಡೆ ಇಳಿಸ್ತಾರೆ. ಆ ಇಳಿಸ್ದಾಗ್ಲೇ ಮಹಾತ್ಮ ಗಾಂಧೀಜಿಗೆ ತುಂಬಾ ಬೇಸರ ಆಗ್ಬಿಡುತ್ತೆ. ನಾವೆಲ್ಲರೂ ಮನುಷ್ಯ ಹುಟ್ಟುವಾಗ್ಲೇ ನಾನು ಬಿಳಿ ಆಗ್ಲಿ ಕಪ್ಪಾಗ್ಲಿ ಅಥವಾ ನಾನು ಇನ್ನೊಂದು ಧರ್ಮ ಆಗ್ಲಿ ಇನ್ನೊಂದು ಯಾವ್ದನ್ನು ನಾವು ಕೇಳಿ ಹುಟ್ಟಿರಲ್ಲ, ನಮ್ಮನ್ನ ಯಾಕೆ ಈ ರೀತಿ ತಿರಸ್ಕಾರ ಮನೋಭಾವದಲ್ಲಿ ನೋಡ್ತಾ ಇದಾರಂತ ಅವ್ರನ್ನ ಅವತ್ತಿಂದನೇ ಅವರು ಛಲಪಟ್ಟು ಅವತ್ ರಾತ್ರಿ ಎಲ್ಲ ಟ್ರೈನಲ್ಲಿ ಕಾದು ನೆಕ್ಸ್ಟ್ ಮುಂದಿನೇ ಕಾರ್ಯಪ್ರವೃತ್ತವಾಗಿ ದೊಡ್ಡ ಮಟ್ಟದಲ್ಲಿ ಅಲ್ಲಿರುವಂತ ಇಂಡಿಯನ್ಸ್ ಇಂಡಿಯನ್ಸ್ ಅಂದ್ರೆ ಇಲ್ಲಿ ಬ್ರಿಟಿಷರು, ಅಲ್ಲೂ ಕೂಡ ಸೌತ್ ಆಫ್ರಿಕಾದಲ್ಲಿ ಬ್ರಿಟಿಷ್ ಆಡಳಿತ ಇರ್ತದೆ, ನಮ್ಮ ದೇಶದಲ್ಲೂ ಬ್ರಿಟಿಷ್ ಆಡಳಿತ ಇರ್ತದೆ. ಅಲ್ಲಿ ಅವರ ಗದ್ದೆ ಕೆಲಸಗಳಿಗೆ ಅಥವಾ ಪ್ರತಿಯೊಂದು ಕೂಲಿ ಕೆಲಸ ಮಾಡ್ಲಿಕ್ಕೆ ಬಹುತೇಕ ಚೆನ್ನೈ, ಆಂಧ್ರ ಪ್ರದೇಶ, ವಿಶಾಖಪಟ್ಟಣಂ ಅಲ್ಲಿಂದ ಶಿಪ್ ಅಲ್ಲಿ ಆ ಕೂಲಿಗಾರರನ್ನ ಅಲ್ಲಿ ತಗೊಂಡೋಗಿರ್ತಾರೆ. ಅದೇ ರೀತಿ ಭಾರತದ ಬೇರೆ ರಾಜ್ಯದಿಂದನೂ ಅಲ್ಲಿ ಕೂಲಿಗಾರರನ್ನು ತಗೊಂಡೋಗಿ ಅಲ್ಲಿ ಕೂಲಿ ಕೆಲಸ ಮಾಡ್ತಿರ್ತಾರೆ. ಅವ್ರನ್ನ ಬಹಳ ಕೆಟ್ಟದಾಗಿ ನಡೆಸ್ಕೊಳ್ತಿರ್ತಾರೆ. ಇದನ್ನ ಮನಗಂಡಂತ ಅವರು ಅಲ್ಲೂ ಕೂಡ ಒಂದು ಆಫ್ರಿಕಾ ಇಂಡಿಯನ್ ಕಾಂಗ್ರೆಸ್ ಅಂತ ಏನೋ ಅಲ್ಲಿ ಸ್ಥಾಪನೆ ಮಾಡ್ತಾರೆ ಒಂದು ಸಂಘ ತರ, ಅಲ್ಲೂ ಒಂದು ಪಕ್ಷ ಸ್ಟಾರ್ಟ್ ಮಾಡಿ ಬಹಳಷ್ಟು ಜನರ ಬೆಂಬಲ ಪಡೆದು ಬಹಳಷ್ಟು ಹೋರಾಟ ಮಾಡಿ ಕೊನೆಗೂ ಅಲ್ಲಿ ಕಪ್ಪು ಮತ್ತು ಬಿಳಿಯರಿಗಿರುವಂತ, ಅಂದ್ರೆ ಕಪ್ಪು ಜನರಿಗೆ ಓಟ್ ಹಾಕೋಂಗಿಲ್ಲ. ಆಮೇಲೆ ಅವರು ಜಮೀನ್ ಖರೀದಿ ಮಾಡಿದ್ರು ಕೂಡ ಅದರಲ್ಲಿ ಅವರು ವ್ಯವಸಾಯ ಮಾಡ್ಬೋದು, ಏನೇ ಮಾಡ್ಬೋದು, ಆದ್ರೆ ಅವ್ರ ಜಮೀನು ಅವ್ರ ಹೆಸರು ಮಾಡ್ಕೊಡಲ್ಲ. ಇಂತೆಲ್ಲ ಬಹಳಷ್ಟು ರೂಲ್ಸ್ಗಳಿದ್ದವು. ಆ ಆಮೇಲೆ ಗಾಂಧೀಜಿ ಕೂಡ ಒಂದ್ ಬಾರಿ ಎಲ್ಲೋ ಫುಟ್ಪಾತ್ ಅಲ್ಲಿ ಹೋಗ್ತಾ ಇರ್ತಾರೆ. ಆ ಫುಟ್ಪಾತ್ ಇರೋರು ಬಿಳಿಯರಿಗೆ ಮಾತ್ರ, ಕಪ್ಪು ಜನ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತೇಳಿ ಅಲ್ಲೂ ರೂಲ್ಸ್ ಇರ್ತವೆ. ಇದನ್ನೆಲ್ಲ ಬದಲಾಯಿಸಿ ಒಂದು ಮನುವಾದಿ, ನಾವು ಮನುಷ್ಯರಾಗಿರ್ಬೇಕು, ಮನುಷ್ಯ ಧರ್ಮನೇ ಶ್ರೇಷ್ಠ ಆಗಿರೋದಂತ ಜಗತ್ತಿಗೆ ಸಾರಿ ಕೊಟ್ಟವರು ಗಾಂಧೀಜಿಯವರು. ಅವರು ಸಾವಿರದ ಒಂಬೈನೂರ ನಾಲ್ಕರಿಂದ ಫುಲ್ ಆಕ್ಟಿವೇಶನ್ ಆಗಿ ಅಲ್ಲಿಂದ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಹೋರಾಟ ನಡೆದು ಸೌತ್ ಆಫ್ರಿಕಾದಿಂದ ಅಲ್ಲಿ ಎಲ್ಲರೂ ಸ್ವಲ್ಪ ಒಳ್ಳೇದಾಯ್ತು, ಕಾನೂನಲ್ಲಿ ಬದಲಾವಣೆಗಳಾದವು ಅಂದಾಗ ಇಲ್ಲಿಂದ ಗೋಪಾಲ್ ಕೃಷ್ಣ ಗೋಖಲೆ ಇವರ ಗುರು ಅವರು ಒಂದು ಆಹ್ವಾನ ಪತ್ರಿಕೆ ಕೊಟ್ಟು ಪತ್ರ ಕಳಿಸಿರ್ತಾರೆ ಇವರಿಗೆ. ಆಫ್ರಿಕಾದಲ್ಲಿ ಅಷ್ಟು ಅನುಭವಿಸ್ತಾರೆ, ನಮ್ಮ ದೇಶದಲ್ಲೂ ಕೂಡ ಇದೆ, ನಿಮ್ಮ ಅಗತ್ಯತೆ ನಮ್ಮ ದೇಶಕ್ಕೆ ಬಹಳ ಇಂಪಾರ್ಟೆಂಟ್ ಇದೆ ಅಂತೇಳಿ ಅವ್ರನ್ನ ಬರ್ಲಿಕ್ಕೆ ಹೇಳಿದಾಗ ಅವರು ಸಾವಿರದ ಒಂಬೈನೂರ ಹದಿನೈದನೇ ಇಸ್ವಿಯಲ್ಲಿ ಜನವರಿ ತಿಂಗಳಲ್ಲೇನೋ ಬಂದಿರ್ತಾರೆ, ಎಂಟು ಒಂಬತ್ತರಲ್ಲೇನೋ ಬಂದು ಭಾರತಕ್ಕೆ ಬಂದು ಬಾಂಬೆಗೆ ಬಂದು ಬಾಂಬೆಯಿಂದ ಬಂದ ನಂತರ ಇವರಿಗೆ ಇಲ್ಲಿರುವ ಪರಿಸ್ಥಿತಿ ನೋಡ್ತಾರೆ, ಯಾವ ರೀತಿ ನಾವು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡ್ಬೋದು, ಇದರಲ್ಲಿ ಎಲ್ಲಿ ನಾವು ಫೇಲ್ಯೂರ್ ಆಗಿದೀವಿ ಅಂತ ನೋಡಿದಾಗ ಕೆಲವೊಂದು ಜನ ಮಾತ್ರ ಡೆಲ್ಲಿ ಮುಂಬೈಯಲ್ಲಿ ಮಾತ್ರ ಒಂದು ಲಾಯರ್ಗಳದ್ದು ಒಂದು ಟೀಮ್ ಇರ್ತದೆ, ಒಂದು ನಾಯಕರದು, ಅವ್ರು ಮಾತ್ರ ಇದನ್ನ ಹೋರಾಟ ನಡೆಸ್ತಾ ಇರ್ತಾರೆ. ಇದನ್ನ ಮನಗಂಡಂತ ಅವರು ಇಡೀ ಸಂಪೂರ್ಣ ಭಾರತವೇ ಈ ಹೋರಾಟದಲ್ಲಿ ಪಾಲ್ಗೊಳ್ಬೇಕು, ಅದಕ್ಕೆ ಏನ್ ಮಾಡ್ಬೇಕಂತ ಕಾರ್ಯಕ್ರಮವನ್ನು ರೂಪಿಸಿದಾಗ ಪ್ರತಿಯೊಂದು ಜನರಿಗೂ ಕೂಡ ನಾವು ಮುಟ್ಟಬೇಕಂತ ಅವರು ಸಂಪೂರ್ಣ ಭಾರತ ಫುಲ್ ಸಂಚಾರ ಮಾಡಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾರೆ. ಒಂದು ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿಯಲ್ಲಿ ಅಸಹಕಾರ ಚಳುವಳಿ, ಅಂದ್ರೆ ಬ್ರಿಟಿಷರಿಗೆ ಏನೇ ಕಾನೂನು ಮಾಡಿದ್ರು ನಾವು ಅದಕ್ಕೆ ಬೆಂಬಲ ಇಲ್ಲ, ಅಸಹಕಾರ ತೋರ್ತೀವಿ ಅಂತೇಳಿ ಒಂದು ಹೋರಾಟ ಮಾಡುವಂಥದ್ದು. ನಂತರ ಉಪ್ಪಿನ ಮೇಲೆ ಏನ್ ಟ್ಯಾಕ್ಸ್ ಹಾಕ್ತಾ ಇದ್ರು ಬ್ರಿಟಿಷರು, ಜನಕ್ಕೆ ಮುಖ್ಯವಾಗಿ ಬೇಕಾಗಿದ್ದೇ ಉಪ್ಪು. ಆ ಉಪ್ಪಿಗೆ ನಾವು ಟ್ಯಾಕ್ಸ್ ಕೊಡ್ತಾ ಹೋಗ್ಬೇಕಲ್ಲ, ಇದು ದೈವ ಸೃಷ್ಟಿಯಾಗಿ ಬಂದಿರೋದು, ಒಂದು ಸಮುದ್ರದಲ್ಲಿ ಉಪ್ಪನ್ನ ತಯಾರಿಸುವಂಥದ್ದು, ಅದು ನಮ್ಮ ಹಕ್ಕು, ಅದ್ರ ಮೇಲೆ ಟ್ಯಾಕ್ಸ್ ಏರ್ತಾ ಇದಾರಂತ ಅದನ್ನ ನಾವು ಮಾಡಿದಾಗ ದೊಡ್ಡ ಮಟ್ಟದಲ್ಲಿ ಇವರಿಗೆ ಜನ ಬೆಂಬಲ ಸಿಗುತ್ತೆ. ಅದಕ್ಕೂ ಕೂಡ ಅವರು ಸಾಬರಮತಿ ಆಶ್ರಮದಿಂದ, ಅಂದ್ರೆ ಸಬರಮತಿ ಆಶ್ರಮದಿಂದ ದಂಡಿಯವರಿಗೆ ಪಾದಯಾತ್ರೆ ಹೋಗ್ತಾರೆ. ನಾವು ಹಾಗೆ ತಿಳಿದಾಗೆ ನಮ್ಮ ಕರ್ನಾಟಕದ ಮೈಲಾರ ಮಹಾದೇವಪ್ಪನವರು ಭಾಗವಹಿಸ್ತಾರೆ. ಅದರಲ್ಲೂ ಬಹಳಷ್ಟು ಜನ ಪ್ರಮುಖವಾಗಿ ನಮ್ಮ ದೇಶದ ಮೊಟ್ಟ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಕೂಡ ದೊಡ್ಡ ಮಟ್ಟದಲ್ಲಿ ಪಾತ್ರ ಇರುತ್ತೆ. ಅವರೆಲ್ಲರಲ್ಲಿ ಬ್ರಿಟಿಷ್ ಇಂದ ಏಟುಗಳನ್ನ ತಿಂದು ಜೈಲು ಸೆರೆಮನೆ ವಾಸ ಎಲ್ಲ ಮಾಡಿ ಕಷ್ಟಪಟ್ಟು ಹೋರಾಟ ಮಾಡಿ ನಂತರ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲೂ ಕೂಡ ಇವರು ಬಹಳಷ್ಟು ಬಾರಿ ಕೇಳಿದ್ರು ನಮಗೆ ಸ್ವಾತಂತ್ರ್ಯವನ್ನು ಕೊಡ್ಲಿಕ್ಕೆ ಬ್ರಿಟಿಷರು ಹಿಂದೇಟ್ ಆಗ್ತಾ ಇದ್ದಾಗ ಕ್ವಿಟ್ ಇಂಡಿಯಾ ಚಳುವಳಿ ಮಾಡು ಇಲ್ಲವೇ ಮಡಿ ಅಂತ ಒಂದು ಕರೆ ಕೊಟ್ಟು ತದನಂತರ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಬಂದು ನಮ್ಮ ಒಂದು ಸ್ವಾತಂತ್ರ್ಯ ನಮ್ಗೆ ಸಿಕ್ಕಿದ್ದು ಬಹಳ ಬೇಗ ಸಿಕ್ಕಿತ್ತು ಅಂತಲೇ ನಾವು ಆ ಸಂಭ್ರಮ ಪಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಇವತ್ತೆಲ್ಲ ಮಹಾತ್ಮ ಗಾಂಧೀಜಿಯವ್ರನ್ನ ನೆನೆಸ್ಕೊಳ್ತಾ ಇದೀವಿ. ಇನ್ನೊಂದು, ಮಹಾತ್ಮ ಗಾಂಧೀಜಿಯವ್ರನ್ನ ಕೆಲವರು ಕೆಲವರು ಏನೋ ತಪ್ಪು ತಪ್ಪು ಅಭಿಪ್ರಾಯವಾಗಿ ಹೇಳ್ಕೊಡ್ತಾರೆ. ಆ ಈ ಸಮಯದಲ್ಲಿ ಅದು ಹೇಳೋದು ಎಷ್ಟು ಸೂಕ್ತವೇನೋ ಗೊತ್ತಿಲ್ಲ, ಆದ್ರೂ ಹೇಳ್ಬೇಕಾಗಿತ್ತು. ಸ್ವಲ್ಪ ಮುಂದೆ ಬನ್ನಿ, ವಾಯ್ಸ್ ಕೇಳಿಸುತ್ತಾ? ಭಾರತ ಪಾಕಿಸ್ತಾನ ಡಿವಿಷನ್ ಆಗ್ಲಿಕ್ಕೆ ಮಹಾತ್ಮ ಗಾಂಧೀಜಿನೇ ಕಾರಣ ಕಾರಣ ಅಂತೇಳಿ ಅವ್ರ ಮೇಲೆ ಒಂದು ಆ ಕೆಟ್ಟ ಜನರ ಮನಸ್ಥಿತಿಯಲ್ಲಿ ಕೆಟ್ಟ ಆಲೋಚನೆ ಬರುವಂತ ಮಾಡುವಂತದ್ದು. ನನ್ನ ವೈಯಕ್ತಿಕ ಅಭಿಪ್ರಾಯ ನೋಡ್ಬೇಕಾದ್ರೆ ಅವರು ಇಂಡಿಯಾ ಮತ್ತು ಪಾಕಿಸ್ತಾನ ಬೇರೆ ಆಗೋದು ಬೇಡ ಬೇಡ ಅಂತ ಬಹಳಷ್ಟು ಒತ್ತಾಯ ಮಾಡಿರ್ತಾರೆ. ಆದ್ರೆ ಬ್ರಿಟಿಷರು ಕೂಡ ಈ ನಮ್ಮ ಏನು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ನಡೀತಿರುತ್ತೆ ಅದನ್ನ ಹತ್ತಿಕ್ಬೇಕು, ಏನಾದ್ರೂ ಮಾಡಿ ಹತ್ತಿಕ್ಬೇಕಾದ್ರೆ ನಮ್ಮಲ್ಲಿರೋ ನ್ಯೂನತೆ ನೋಡಿರ್ತಾರೆ. ಮೊದಲೇ ಸಾವಿರದ ಒಂಬೈನೂರ ಹದಿನೇಳನೇ ಇಸ್ವಿಯಲ್ಲಿಗಿಂತನೂ ಇನ್ನೂ ಮೊದಲೇ ಹಿಂದೂ ಮುಸಲ್ಮಾನ್ ಗಲಾಟೆಯಲ್ಲೇ ನಡೆದಿರುತ್ತೆ. ಅದನ್ನೇ ಒಂದು ಹಿಡ್ಕೊಂಡು ನೀವು ಹಿಂದೂಗಳದೊಂದು ಟೀಮ್ ಮಾಡಿ, ಮುಸ್ಲಿಮ್ಸ್ ಒಂದು ಟೀಮ್ ಮಾಡಿ ಅಂತ ಮುಸ್ಲಿಂ ಏನು ಮೊಹಮ್ಮದ್ ಅಲಿ ಜಿನ್ನಾ ಅವ್ರಿಗೂ ಕೂಡ ಅವ್ರದ ಒಂದು ಟೀಮ್ಗೆ ಒಂದು ತಲೆ ತುಂಬುವಂಥದ್ದು ಬ್ರಿಟಿಷರೇ ಮಾಡಿ, ಕೊನೆಗೆ ನೀವು ಯಾವ್ದಕ್ಕೂ ಒಪ್ಪಬೇಡಿ, ಇವಾಗಲೇ ನಿಮ್ಗೆ ಸಿಕ್ಕಿರೋ ಚಾನ್ಸ್ ಇರುತ್ತೆ, ನೀವು ಬೇರೆ ಬೇರೆ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಳಿ ಅನ್ನೋ ಒಂದು ತಲೆಗೆ ಅವರಿಗೆ ಬಿಟ್ಟಿರೋದ್ರಿಂದಾಗಿ ಆ ಟೀಮ್ನವರು ನಮ್ಗೆ ಪ್ರತ್ಯೇಕ ದೇಶ ಬೇಕಂದ್ಕೊಂಡು ಹೋರಾಟ ಮಾಡಿದಾಗ ಗಾಂಧೀಜಿಯವರು ಬಹಳಷ್ಟು ಬಾರಿ ತಡೆದಿರ್ತಾರೆ. ಆ ಇದು ಬೇಡ, ಇದು ನಮ್ಮ ದೇಶವನ್ನು ಒಡೆಯೋದು ಬೇಡ, ನಾವೆಲ್ಲರೂ ಒಂದೇ ಅಣ್ಣ ತಮ್ಮಂದಿರ್ತಾರ ಅಂತ. ಯಾವಾಗ ನಮ್ಗೆ ಸ್ವಾತಂತ್ರ್ಯ ಬರುತ್ತೋ, ಸ್ವಾತಂತ್ರ್ಯ ಬಂದಾಗ್ಲೂ ಕೂಡ ಮಹಾತ್ಮ ಗಾಂಧೀಜಿಯವರು ಅಲ್ಲಿ ಹಿಂದೂ ಮುಸಲ್ಮಾನ್ ಒಂದು ಹೋರಾಟ ನಡೀತಿರುತ್ತೆ ಕೋಲ್ಕತ್ತಾ ಅಲ್ಲಿ ಭಾಗದಲ್ಲಿ. ಅದನ್ನ ಶಾಂತಿಯುತ ಆದ್ಮೇಲೆ ನಾನು ನೆಕ್ಸ್ಟ್ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಹಿಂದೂ ಮುಸಲ್ಮಾನನ ಅಣ್ಣ ತಮ್ಮಂದಿರ್ತಾರ ನಾನು ಮಾಡೇ ಮಾಡ್ತೀನಿ ಅಂತೇಳಿ ಒಂದು ಆ ಇಚ್ಛೆ ಇಟ್ಕೊಂಡಂತ ಮಹಾತ್ಮ ಗಾಂಧೀಜಿಯವ್ರನ್ನ ನಿಮ್ಗೆಲ್ಲ ಗೊತ್ತಿದ್ದಾಗೆ ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಲಿ ಒಬ್ಬ ಕೆಟ್ಟ ಮನುಷ್ಯ, ಅವಿವೇಕಿ ನಾಥುರಾಮ್ ಗೋಡ್ಸೆ, ಅವನಿಗೆ ಪರಿಜ್ಞಾನನೇ ಇಲ್ಲ ಏನು ಎಂತ ಅಂತೇಳಿ ಅವನು ಮಹಾತ್ಮ ಗಾಂಧೀಜಿಯವ್ರನ್ನ ಹತ್ಯೆ ಮಾಡಿರ್ತಾನೆ. ಅದು ಖಂಡನಿಸಬೇಕಾಗಿದ್ದು. ನಮ್ ದುರದೃಷ್ಟ ಏನಂದ್ರೆ ಇತ್ತೀಚೆಗೆ ಕೆಲವರು ನಾಥುರಾಮ್ ಗೋಡ್ಸೆನೇ ದೇಶ ಪ್ರೇಮಿ ಅಂತಾರೆ. ಎಂತೆಂತ ಇವ್ರ ಕಾಲದಲ್ಲಿ ಎಂತೆಂತ ಸಾಹಿತಿಗಳು, ಮಹಾರಾಜರು ಎಂತೆಂತವ್ರು ಇದ್ದು ಇವರು ರಾಷ್ಟ್ರ ಪಿತ ಮಹಾತ್ಮರಂತ ಒಪ್ಕೊಂಡಿದ್ದಾಗ ಅವನ್ಯಾರೋ ಒಬ್ಬ ನಾಲಾಯಕ್ ಗೋಡ್ಸೆ ಆ ನಮ್ಮ ನಾಯಕರನ್ನ ಹತ್ಯೆ ಮಾಡ್ತಾನೆ. ಇಂಥ ಒಂದು ದೇಶದ ನಮ್ಮ ಮಹಾನ್ ನಾಯಕರು ನಮ್ ಕಳ್ಕೊಂಡಿರುವಂತದ್ದು ನಮ್ಗೆ ಬಹಳ ದುಃಖ ಸಂಗತಿ. ಇನ್ನು ಅವರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇದ್ದಿದ್ರೆ ದೊಡ್ಡ ಮಟ್ಟದಲ್ಲಿ ನಮ್ಮ ದೇಶದಲ್ಲಿ ಇನ್ನೂ ಆ ಒಂದು ಒಬ್ರೊಬ್ರ ಮಧ್ಯೆ ಏನು ಬಾಂಧವ್ಯ ಇರುತ್ತೆ, ಸಹೋದರತ್ವ ಇವೆಲ್ಲ ಚೆನ್ನಾಗಿರ್ತಿತ್ತು ಅಂತ ಅನ್ಸುತ್ತೆ. ಆ ಈ ಸಮಯದಲ್ಲಿ ಅದನ್ನೊಂದು ದುಃಖದ ವಿಷಯಗಳು. ಇನ್ನ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಹೇಳಿದಾಗಿದೆ. ಇನ್ನ ಯಾರಾದ್ರೂ ಅಧ್ಯಕ್ಷರು ಮಾತಾಡೋದು ಮಾತಾಡಿ, ನಿಮ್ಮ ನಿಮ್ ಪರವಾಗಿ ನೀವು ಮಾತಾಡಿ.
ನೀವು ನೀವು ಮಾತಾಡ್ರಿ ಅಲ್ಲ, ನೀವು ಯಾರು ಮಾತಾಡ್ರಿ,
ಮಹಾತ್ಮ ಗಾಂಧೀಜಿ ಬಗ್ಗೆ ಒಂದೆರಡು ಮಾತಾಡಿ. ನಿಮ್ಮ ನೀವು ಕಂಡಂತ ಗಾಂಧಿ,
ಸುಮ್ಮನೆ ಮಾತಾಡ್ರಿ. ಅದ್ರ ಮೇಲೆ ಲಾಸ್ಟ್ ನಾವು ಮಾತಾಡಂಗಿಲ್ಲ ಅದ್ರ ಮೇಲೆ.
ಇಲ್ಲ ಸರ್, ನೀವು ಮಾತಾಡಿ.
ರುದ್ರೇಶ್
ನೀವು ಕಂಡಂತ ಗಾಂಧಿ ಏನಾದ್ರೂ ಮಾತಾಡಿ.
ಬಂಧುಗಳೇ ನಮಸ್ಕಾರ.
ಈಗ ಸ್ವಲ್ಪ ಹತ್ರ ಬರ್ರಿ.
ಇವತ್ತಿನ ದಿವಸ ನಮ್ಮ ಕೆ ಆರ್ ಎಸ್ ಪಕ್ಷದಿಂದ ಜಿಲ್ಲಾ ವತಿಯಿಂದ ಇವತ್ತು ನಾವು ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬವನ್ನು ಶಿವಮೊಗ್ಗ ನಗರ ಗಾಂಧಿ ಪಾರ್ಕ್ ಗಾಂಧಿ ಪಾರ್ಕ್ನಲ್ಲಿ ಗಾಂಧಿ ಪ್ರತಿಮೆ ಮೇಲೆ ಅಡಿಯಲ್ಲಿ ನಾವು ಇವತ್ತಿನ ದಿವಸ ಗಾ ಒಂದು ನಮ್ಮ ಪಕ್ಷದ ವತಿಯಿಂದ ಗಾಂಧಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ನೀವು ಕಾಣಲ್ಲ, ಅವಾಯ್ಡ್ ಆಗತ್ತೆ ಅದಕ್ಕೆ. ಅಡ್ಡ ಹಿಡಿಲ್ಲ. ಹ್ಞೂ
ಗಾಂಧಿ ಜಯಂತಿ ಅಂದರೆ ಪುಟ್ಟ ಮಕ್ಕಳಿಗೂ ಸಹ ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಪ್ರತಿ ಒಂದು ಮನೆ ಪುಟ್ಟ ಮಕ್ಕಳಿಂದನೂ ಎಲ್ಲರಿಗೂ ಕಿರುಪರಿಚಿತ ಆದಂಥ ಗಾಂಧೀಜಿ.
ನೀವು.
ಯಾಕೆ ಆ ರೀತಿ ಆದರು ಅಂದರೆ, ನಮ್ಮ ದೇಶ ಹಿಂದೆ ಬ್ರಿಟಿಷ್ನರ ಕಾಲದಲ್ಲಿ ಸಿಕ್ಕಂದು ವಿಲಿ ವಿಲಿ ಒದ್ದಾಡ್ತಿರ್ಬೇಕಾದ್ರೆ ಅವತ್ತಿಂದ ಮುಂದಾಳತ್ವ ವಹಿಸ್ಕೊಂಡು ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಿದ್ದಾರೆ. ಇವತ್ತು ಆ ಸ್ವತಂತ್ರದಲ್ಲಿ ನಾವು ಪ್ರಜಾಪ್ರಭುತ್ವದ ಒಂದು ಅಡಿಯಲ್ಲಿ ಇವತ್ತು ನಾವೆಲ್ಲ ಬದುಕ್ತಾ ಇದ್ದೀವಿ. ಇವತ್ತು ಪ್ರಜಾಪ್ರಭುತ್ವ ನಮ್ಮವರೇ ಇವತ್ತಿನ ದಿವಸ ಅದನ್ನ ಕಗ್ಗೋಲೆಯನ್ನಾಗಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಿಗೆ ನಾವೆಲ್ಲ ಭಾರತೀಯರು ಇದ್ರ ಬಗ್ಗೆ ಎಚ್ಚೆತ್ತು, ಪ್ರತಿಯೊಬ್ಬ ಭಾರತೀಯರು ಇದ್ರ ಬಗ್ಗೆ ನಮ್ಮ ಸಂವಿಧಾನ ಅಂಬೇಡ್ಕರ್ ಅವರು ಗಾಂಧೀಜಿಯವರು ಸೇರ್ಕೊಂಡು ಏನು ಬರೆದಿದ್ರು, ಅದರಲ್ಲಿ ಏನು ಅಳವಡಿಸ್ಯಾರೆ, ಏನಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಸಮಾಜನ ಒಳ್ಳೆಯ ದಾರಿಯಲ್ಲಿ ಒಯ್ಯೋದು ಪ್ರತಿಯೊಬ್ಬ ನಾಗರಿಕನ ಒಂದು ಕರ್ತವ್ಯ ಆಗೈತೆ ಇವತ್ತಿನ ದಿವಸ. ಯಾಕೆಂದರೆ ಎಲ್ಲಿ ನೋಡಿದ್ರು ಇವತ್ತು ಗಾಂಧಿ ಕಂಡಂಥ ರಾಮರಾಜ್ಯ ನಮ್ಮ ರಾಜ್ಯದಲ್ಲಿ ಇಲ್ಲ ಇವತ್ತು ದೇಶದಲ್ಲಿ. ಅದರಿಂದ ಪ್ರತಿಯೊಬ್ಬ ನಾಗರಿಕರು ಇವತ್ತಿನ ದಿವಸ ಮುಂದಿನ ದಿವಸಗಳಲ್ಲಿ ಈ ನಾಡನ್ನ ಯಾವ ರೀತಿ ಒಯ್ಬೇಕು, ರಾಮರಾಜ್ಯ ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ನಾಗರಿಕಂದು ಕೆಲಸ. ಟೈಮ್ ಇದ್ದಾಗ ದೇಶದ ಬಗ್ಗೆ ಚಿಂತನೆ ಮಾಡಿ, ಅದ್ರ ಬಗ್ಗೆ ಆಲೋಚನೆ ಮಾಡಿ, ಯಾರು ರಾಮ ರಾಜ್ಯದ ಕನಸನ್ನ ಈಡೇರಿಸ್ಬೋದು ಅನ್ನೋದು ಇದ್ದೇ ಇರ್ತಾರೆ. ದೇಶ ಅಂದಮೇಲೆ ಎಲ್ಲರೂ ಇರ್ತಾರೆ. ಅಂಥವರಿಗೆ ಹೆಚ್ಚಿನ ರೀತಿಯಲ್ಲಿ ನೀವು ಕೈ ಜೋಡಿಸಿ ಕೈ ಜೋಡಿಸ್ಬೇಕಾಗತ್ತೆ, ಕೈ ಜೋಡಿಸ್ಲೇಬೇಕು. ಹಂಗಿದ್ರೆ ಮುಂದೊಂದು ನಾಲ್ಕು ಕಾಲ ನಮ್ಮ ದೇಶ ಒಳ್ಳೆ ಸಮೃದ್ಧಿಯಾಗಿ ಹೋಗಕ್ಕೆ ಸಾಧ್ಯ ಅಂತೇಳಿ ಈ ಎರಡು ಮಾತುಗಳನ್ನ ಹೇಳಿ ಮುಗಿಸ್ತಾ ಇದ್ದೀನಿ.
ಒಂದ್ ನಿಮಿಷ ಲೈವ್ ಅಲ್ಲೇ ಇರಿ, ಇಲ್ಲೊಂದು ಎರಡು ವಿಚಾರ ಹೇಳ್ಬೇಕು ಅಂತ. ಇದು ಗಾಂಧಿ ಪಾರ್ಕ್. ನಾವು ಲಾಸ್ಟ್ ಟೈಮ್ ಒಂದ್ಸಲ ಒಂದು ವಿಡಿಯೋ ಮಾಡಿದ್ವಿ ಇಲ್ಲಿ. ನಮ್ಮ ಶಿವಮೊಗ್ಗ ಜನತೆಗೆ ಇಲ್ಲೇ ಗಾಂಧಿ ಪಾರ್ಕ್ ಅಲ್ಲಿ ಓಡಾಡುವಂತ ಎಷ್ಟೋ ಹುಡುಗರಿಗೂ ಕೂಡ ಇಲ್ಲಿ ಗೊತ್ತಿರಲ್ಲ ಏನು ಇದು ಗಾಂಧಿ ಪಾರ್ಕ್ ಅಂತ, ಯಾಕೋಸ್ಕರ ಮಾಡಿದ್ರು ಏನಂತ. ಇದು ಗಾಂಧಿ ಪಾರ್ಕ್ ಅನ್ನೋದು ಒಟ್ಟಾರೆ ಟೋಟಲ್ ಆಗಿ ಮಹಾತ್ಮ ಗಾಂಧೀಜಿಯವರು ನಮ್ಮ ಕರ್ನಾಟಕಕ್ಕೆ ಒಂದು ಹದಿನೆಂಟು ಬಾರಿ ಇಲ್ಲಿ ಬಂದಿರ್ತಾರೆ ಕರ್ನಾಟಕ ಟೋಟಲ್ ಆಗಿ. ಅದರಲ್ಲಿ ಒಂದು ಐದನೇ ಬಾರಿನ ಆರನೇ ಬಾರಿ ಬಂದಾಗ ನಮ್ಮ ಒಬ್ರು ಶಿವಮೊಗ್ಗದ ಯಾರೋ ಹೋರಾಟಗಾರರು ಅವ್ರಿಗೆ ಒತ್ತಾಯ ಮಾಡಿಬಿಟ್ಟು ಪತ್ರಕರ್ತರ ಅನ್ಸುತ್ತೆ, ಬೆಳಗಾವಿ ಅಧಿವೇಶನಕ್ಕೆ ಹೋದಾಗ ನೀವು ಶಿವಮೊಗ್ಗಕ್ಕೆ ಒಂದ್ಸಲ ಭೇಟಿ ಕೊಡ್ಬೇಕು, ನಮ್ಮ ಶಿವಮೊಗ್ಗದಲ್ಲೂ ನಿಮ್ಮ ನಿಮಗೋಸ್ಕರ ಕಾಯ್ತಾ ಇದ್ದಾರೆ, ಬಹಳಷ್ಟು ಅಭಿಮಾನಿಗಳಿದ್ದಾರೆ ಅಂತ ಹೇಳಿದಾಗ ಒತ್ತಾಯ ಮಾಡಿ ಅವ್ರನ್ನ ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿಗೆ ಆ ಸುಮಾರು ಮೇ ತಿಂಗಳೆಲ್ಲ ಯಾವಾಗ್ಲೂ ಇಲ್ಲಿಗೆ ಗಾಂಧೀಜಿಯವರು ಬಂದಿರ್ತಾರೆ. ಬಂದು ಶಿವಮೊಗ್ಗದಲ್ಲಿ ಜನರನ್ನು ಉದ್ದೇಶಿಸಿ ಭಾಷಣ ಮಾಡಿದಂತಹ ಸ್ಥಳ ಗಾಂಧಿ ಪಾರ್ಕ್ ಮಾಡಿದ್ದಾರೆ. ಇವಾಗ ಇಲ್ಲಿ ನೀವೇ ನೋಡಿರ್ಬೋದು, ಇಲ್ಲಿ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆ ಇದೆ. ಇದನ್ನ ನಗರಸಭೆ, ಶಿವಮೊಗ್ಗ ನಗರಸಭೆಯವರು ಮೇಂಟೈನ್ ಮಾಡ್ತಾ ಇದ್ದಾರೆ. ಒಂದು ಎರಡ್ ಮೂರು ತಿಂಗಳ ಹಿಂದ್ಗಡೆ ಇಲ್ಲಿ ದಟ್ಟವಾಗಿ ಕಾಡ್ ತರ ಬೆಳೆದಿತ್ತು. ಏನೋ ಈ ಗಾಂಧಿ ಜಯಂತಿಗೋಸ್ಕರ ಇದನ್ನೆಲ್ಲ ತುಂಬಾ ಇವತ್ತು ತುಂಬಾ ಸ್ವಚ್ಛವಾಗಿ ಇಟ್ಟಿದ್ದಾರೆ. ಒಂದ್ ಸ್ವಲ್ಪ ತೋರಿಸಿ.
ವಯಸ್ಸು ಬರಲಿ, ಈ ಕಡೆನೇ ಬನ್ನಿ, ನಿಮ್ಮ ಮುಂದ್ಗಡೆನೇ ಬಾ, ಮಾತಾಡ್ತಾ ಇರಲಿ ಅವರು.
ಹ್ಮ್.
ಆದ್ರೆ ಇಲ್ಲಿ ಇನ್ನೊಂದು ನಗರಸಭೆಯವರು, ದಯವಿಟ್ಟು ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ ನಗರಸಭೆಯಲ್ಲಿ ಅವರಿಗೆ ಶೇರ್ ಮಾಡಿ ದಯವಿಟ್ಟು. ಏನಂದ್ರೆ ಈ ಗಾಂಧಿ ಪಾರ್ಕ್ ಅನ್ನ ಏನಕ್ಕೋಸ್ಕರ ಮಾಡಿದ್ರು ಅನ್ನೋ ಒಂದು ಫಲಕ, ಅಂದ್ರೆ ಒಂದು ಸಂದೇಶ ಜನರಿಗೆ ತಿಳಿಬೇಕಿದು, ಏನಕ್ಕೋಸ್ಕರ ಗಾಂಧಿ ಪಾರ್ಕ್ ಮಾಡಿದ್ರು, ಯಾವ ಇಸ್ವಿಯಲ್ಲಿ ಮಾಡಲಾಯ್ತು ಅಂತ.
ಯಾಕಪ್ಪ ಬರಲಿಲ್ಲ?
ಇದನ್ನ ಇಲ್ಲೇ ಒಂದು ಬೋರ್ಡ್ ಹಾಕಿದ್ದಾರೆ, ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ಈ ಪ್ರತಿಮೆ ಅನಾವರಣ ಮಾಡಿರ್ತಾರೆ.
ಅಯ್ಯೋ, ಫೋನ್ ಮಾಡ್ತಾರೆ ಯಾರು?
ಆದ್ರೆ ಗಾಂಧಿ ಪಾರ್ಕ್ ಅಂತ ಹೆಸರಿಡ್ಲಿಕ್ಕೆ ಏನ್ ಕಾರಣ ಅಂತದನ್ನ ದಯವಿಟ್ಟು ಒಂದು ಫಲಕದಲ್ಲೇ ಹಾಕ್ಬೇಕು.
ನಡೀರಿ, ಬರೋ ಬೇಗ ಪಾರ್ಕ್.
ಅದು ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಗೊತ್ತಾಗ್ಬೇಕು ಅನ್ನೋದನ್ನ ನಮ್ಮ ಪಕ್ಷದಿಂದ ಬೇಡಿಕೆ ಇವತ್ತು. ಆ, ಇದನ್ನು ಅಷ್ಟೇ, ಈ ಪ್ರತಿಮೆ ಮಾಡಿದ್ಮೇಲೆ ನಮ್ಮ ಶಿವಮೊಗ್ಗದಲ್ಲೇ ಗಾಂಧಿ ಬಸಪ್ಪ ಅಂತ ಒಂದು ಕುಟುಂಬ ಇದೆ. ಗಾಂಧಿ ಬಸಪ್ಪನವರು ಪ್ರತಿ ವರ್ಷ ಅಕ್ಟೋಬರ್ ಎರಡಕ್ಕೆ ಗಾಂಧಿ ಜಯಂತಿಯನ್ನು ಆಚರಣೆ ಮಾಡ್ಕೊಂಡು ಬಂದಂತವ್ರು. ಇವತ್ತು ಮೋಸ್ಟ್ಲಿ ಅವರು ಬಂದು ಹೋಗಿರ್ಬೋದು. ಗಾಂಧಿ ಬಸಪ್ಪ ಕುಟುಂಬದವರು ಇವತ್ತು ಕೂಡ ಇದ್ರ ನಂತರ ಇಲ್ಲೇ ಕುವೆಂಪು ರಂಗಮಂದಿರದಲ್ಲಿ ಗಾಂಧಿ ಬಗ್ಗೆ ಅಲ್ಲಿ ಒಂದು ಕಾರ್ಯಕ್ರಮ ಇರುತ್ತೆ. ನಾವುಗಳು ಕೂಡ ಸಮಯ ಇತ್ತಂದ್ರೆ ದಯವಿಟ್ಟು ನೀವುಗಳು ಭಾಗವಹಿಸಿ. ಆ, ಗಾಂಧಿ ಇಲ್ಲೇ ಕುವೆಂಪು ರಂಗಮಂದಿರ ಇಲ್ಲೆಲ್ಲ. ಆ, ಇಷ್ಟನ್ನು ತಿಳಿಸ್ತಾ ನಮ್ಮ ಮಹಾತ್ಮ ಗಾಂಧೀಜಿಯವರು ಯಾವಾಗ್ಲೂ ಒಂದು ಪಾದಯಾತ್ರೆ ಮಾಡ್ಬೇಕಾದ್ರೆ ಒಂದು ಹಾಡನ್ನು ಹೇಳ್ಕೊಂಡು ಹೋಗ್ತಾ ಇರೋರು. ಅದನ್ನ ಇವತ್ತು ನಾವು ಯಾವ ರೀತಿ ಆಗುತ್ತೆ, ನಮ್ಮ ವಾಯ್ಸ್ ಚೆನ್ನಾಗಿಲ್ಲ, ಆದ್ರೂ ನಮ್ಗೆ ಹೇಗಾಗತ್ತೋ ಹಾಗೆ ಒಂದು ಹಾಡು ಹೇಳೋಣ. ಯಾಕಂದ್ರೆ ಅವ್ರು ಬಹಳ ಇಷ್ಟವಾದಂತ ಹಾಡು. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ರಘುಪತಿ ರಾಘವ ರಾಜಾರಾಮ್, ಎಲ್ಲರೂ ದನಿಗೂಡಿಸಿ ಬೇಡ, ನಾವು ಹಾಡು ಹೇಳೋಣ. ಹೇಗಾಯ್ತು ಹಾಗೆ, ಏನ್ ಸಮಸ್ಯೆ ಇಲ್ಲ.
ಇರೋದು ಬೇಡ, ಅದು ಮ್ಯೂಸಿಕ್ ಮ್ಯೂಸಿಕ್ ಬೇಡ.
ಮ್ಯೂಸಿಕ್ ಅದು ನಾವು ಬರೀ ಕೇಳಿಕ್ಕೆ ಅಷ್ಟು ಇಂಪಾಗುತ್ತೆ, ಹೇಳಿದಾಗ ಬಾಯಲ್ಲಿ ನಮ್ಮ ಒಳಗಡೆಯಿಂದ ಅಂತರಾತ್ಮದಿಂದ ಬರುವಂತದ್ದು ಇರ್ಬೇಕು. ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್. ಸುಂದರ ವಿಗ್ರಹ ಮೇಘ ಶ್ಯಾಮ್, ಭದ್ರಗಿರೀಶ್ವರ ಸೀತಾರಾಮ್. ಭಕ್ತ ಜನಪ್ರಿಯ ಸೀತಾರಾಮ್, ಜಾನಕಿ ರಮಣ ಸೀತಾರಾಮ್. ಜಯ ಜಯ ರಾಘವ ಸೀತಾರಾಮ್. ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್. ಸೀತಾರಾಮ್ ಸೀತಾರಾಮ್, ಭಜ ಪ್ಯಾರೆ ತೂ ಸೀತಾರಾಮ್. ಈಶ್ವರ ಅಲ್ಲಾ ತೇರೋ ನಾಮ್, सबको सन्मति दे भगवान. ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್. ಮಹಾತ್ಮ ಗಾಂಧೀಜಿಗೆ.
ಹಾಗೆ ಮಹಾತ್ಮ ಗಾಂಧೀಜಿಯವರ ಇನ್ನೊಂದು ಇಷ್ಟವಾದ ಹಾಡು, ಅದು ನಮ್ಗೆ ಬರಲ್ಲ, ಅದು ಗುಜರಾತಿ ಭಾಷೆಯಲ್ಲಿರುತ್ತೆ, ವೈಷ್ಣವ ಜನತೋ ತೇನೆ ಕಹಿ ಅಂದ್ಕೊಂಡು. ಅದು ನಿಮ್ಮ ಯೂಟ್ಯೂಬ್ ಅಲ್ಲೂ ಇರ್ತದೆ. ದಯವಿಟ್ಟು ಸಮಯ ಆದ್ರೆ ಗಾಂಧಿ ಅಭಿಮಾನಿಗಳು ಅದನ್ನ ಕೇಳಿ, ಬಹಳ ಚೆನ್ನಾಗಿ ಬರ್ತಾರೆ. ವೈಷ್ಣವ ಜನತೋ ತೇನೆ ಕಹಿ ಅಂದ್ರೆ ಈಗ ಆ ಏನ್ ಪರಿಶಿಷ್ಟ ಜಾತಿ ಮತ್ತು ಪಂಗಡ ಇದ್ದಾರೆ, ಅವರನ್ನ ಬಹಳ ಕೀಳು ಮಟ್ಟದಲ್ಲಿ ನಮ್ಮ ದೇಶದಲ್ಲಿ ನೋಡ್ ನೋಡ್ತಿದ್ರು. ಅವ್ರಿಗೋಸ್ಕರನೇ ಒಂದು ಆ ಇತಿಹಾಸದಲ್ಲಿ ಅಂದ್ರೆ ಗಾಂಧೀಜಿಗಿಂತ ಮೊದಲು ಒಬ್ರು ಸಾಹಿತ್ಯಗಾರ, ಅಂದ್ರೆ ಅವರ ಶ್ರೇಷ್ಠ ವ್ಯಕ್ತಿ ಅವರಿಗೆ ಏನು ಹೇಳ್ತಾರೆ, ಆ ಅಂದ್ರೆ ಸ್ವಾಮೀಜಿಗಳೇ, ನಾವೆಲ್ಲ ಏನ್ ಸ್ವಾಮೀಜಿ ಅಂತೀರಿ ಅದೇ ರೀತಿ ಶ್ರೇಷ್ಠ ವ್ಯಕ್ತಿ ಅದನ್ನ ಹಾಡು ಬರ್ದಂತವ್ರು ಗುಜರಾತಿ ಭಾಷೆಯಲ್ಲಿ. ಅದನ್ನು ಕೂಡ ಮಹಾತ್ಮ ಗಾಂಧೀಜಿಯವರು ಬಹಳ ಇಷ್ಟಪಟ್ಟಂತ ಹಾಡು ವೈಷ್ಣವ ಜನತೋ ತೇನೆ ಕಹಿ. ಅವರು ಮೇನ್ ಆಗಿ ಅವರು ಗಾತ ಮಹಾತ್ಮ ಗಾಂಧೀಜಿಯವರಿಗೆ ಏನು ಹರಿಶ್ಚಂದ್ರ ನಾಟಕ ಮತ್ತೆ ಭಗವದ್ಗೀತೆ ಎರಡು ಪ್ರೇರೇಪಣೆ ಕೊಟ್ಟಂತಹ ಆ ಎರಡು ಮಹಾನ್ ಕಾವ್ಯಗಳು. ಆ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಎಷ್ಟು ಹೇಳಿದ್ರು ಅದು ಸಾಲದು. ಈ ಸಮಯದಲ್ಲಿ ಮಹಾತ್ಮ ಗಾಂಧೀಜಿಯವರನ್ನ ನೆನಪಿಸ್ತಾ ಒಂದು ಸ್ವಲ್ಪ ಹೊತ್ತು ಅವರ ಆದರ್ಶಗಳನ್ನು ನಾವು ಮೈಗೂಡಿಸ್ಲಿಕ್ಕೆ ಇಲ್ಲ ಒಂದ್ ಎರಡು ನಿಮಿಷ ಕುತ್ಕೊಳ್ಳೋಣ.
ಗಾಂಧಿ ಜಯಂತಿ ಆಚರಣೆ ಮಾಡ್ತಾ ಇದ್ವಿ ಗಾಂಧಿ ಪಾರ್ಕ್ ಅಲ್ಲಿ. ಏ ಲೈವ್ ಲೈವ್ ಬರ್ತಾ ಇದ್ ನೋಡ್ರಿ.
ತಗೊಳ್ಳಿ, ಸಿಹಿ ಸ್ವೀಟ್ ಹಂಚ್ತೇನೆ. ಅಧ್ಯಕ್ಷರಿಗೆ ಒಬ್ರು ಸಾಥ್ ಕೊಡ್ಬೇಕು.
ಇದ್ರಾಗ ಇದ್ರಾಗೆಲ್ಲ ಲೈವ್ ಬರ್ತಾ ಲೈವ್.
ಅಧ್ಯಕ್ಷ ಒಂದು ನಾಲ್ಕು ಕೊಡ್ರಿ. ಸುಮಾರು ಪೇಜಲ್ಲಿ ಹೋಗ್ಬೇಕು.
ನಮ್ಮ ಕ್ಯಾಮ್ರಾಮನ್ ಅವರಿಗೆ ನೀವು ಹಾಗೆ ಲೈವ್ ಅಲ್ಲೇ ಇರಿ.
Thank you sir.
ನಾವು ಮುಂದೆ
Strong first ಕಾಣಲ್ಲ.
ಯಾರು ಇವತ್ತು ಪಾರ್ಕ್ ಇವತ್ತು ಗಾಂಧಿ ಜಯಂತಿಗೋಸ್ಕರ ಫುಲ್ ಸಂಪೂರ್ಣ ಉಚಿತ ಮಾಡಿದ್ದಾರೆ. ಆದ್ರೂ ಕೂಡ ಬಹಳಷ್ಟು ಜನಸಂಖ್ಯೆ ಕಮ್ಮಿ ಇದೆ, ಬರುವಂತವ್ರು ವಿಸಿಟರ್ಸ್ ಕಮ್ಮಿ ಇದ್ದಾರೆ.
ಕಮ್ಮಿ ಇಲ್ಲ, ಬೆಳಗ್ಗೆ ಬಂದಿದ್ರು, ಬೆಳಗ್ಗೆ ಭಾಳ ಜನ ಇದ್ರು.
ಹೌದಾ?
ನಾಲ್ಕೈದು ಕಾರ್ಗಳಲ್ಲಿ ಜನ ಎಲ್ಲ ತುಂಬಿ ಬಂದು
ಅಲ್ಲ, ನಾಲ್ಕೈದು ಕಾರಲ್ಲಿ ಬಂದ್ರೆ ಅಂದ್ರೆ ಈ ನಗರಸಭೆಯವರೇ ಬಂದಿರ್ತಾರೆ.
ಪೂಜೆ. ಏ ಇಲ್ಲ ಇಲ್ಲ, ಹೊರಗಡೆ ಎಲ್ಲ ಜನರು ಅವರೆಲ್ಲ ಬಂದು ಔಟಿಂಗ್ ಬಂದು ಅಲ್ಲೆಲ್ಲ ಬಂದು ಪೂಜೆ ಮಾಡಿ ಹೋದ್ರು.
ಬನ್ರಿ ಆನಂದ್ ಅವ್ರೆ, ಹಂಗೆ ಮುಂದೆ ಬನ್ರಿ. ನಾಳೆ ಬಂಧುಗಳೇ, ನಾಳೆ ಒಂದು ಬೆಳಿಗ್ಗೆ, ಅಂದ್ರೆ ನಾಳೆ ಮೂರನೇ ತಾರೀಕು ಬೆಳಿಗ್ಗೆ ಸುಮಾರು ಒಂದು ಹತ್ತುವರೆಗೆ ಇನ್ನೊಂದು ನಮ್ಮ ಕಾರ್ಯಕ್ರಮ ಇರುತ್ತೆ. ಏನಂದ್ರೆ ನೀವೆಲ್ಲ ನೋಡಿದಾಗೆ ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಮಾದನಾಯಕನಹಳ್ಳಿ, ಬೆಂಗಳೂರು ನೆಲಮಂಗಲ ಸರೌಂಡಿಂಗ್ ಅಲ್ಲಿ ಬರುತ್ತೆ. ಅಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ರೈತರ ಪರವಾಗಿ ಏನೋ ಧ್ವನಿ ಎತ್ತಿ ಅವರಿಗೆ ನ್ಯಾಯ ಕೊಡಿಸ್ಲಿಕ್ಕಂತ ಹೋದಾಗ ಪೊಲೀಸರುಗಳೇ ಅಲ್ಲಿ ಒಂದು ಕೌಂಟರ್ ಕೇಸ್, ಅಂದ್ರೆ ಏನು ವ್ಯಾಪಾರಸ್ಥರ ಮಧ್ಯವರ್ತಿಗಳಿರ್ತದೆ, ಅವ್ರ ಕಡೆಯಿಂದ ಒಂದು ಕೇಸ್ನ ತಗೊಂಡು ನಮ್ಮ ಕಾರ್ಯಕರ್ತರನ್ನೇ ಕಾನೂನು ಬಾಹಿರವಾಗಿ ಬಂಧಿಸಿ ಅವ್ರ ಮೇಲೆ ಹಲ್ಲೆ ಮಾಡಿ ಅದನ್ನ ಖಂಡಿಸ್ತಾ ಮಾನ್ಯ ಗೃಹ ಮಂತ್ರಿಯವರಿಗೆ ಒಂದು ಪತ್ರ ಬರೆಯುವಂತದ್ದು, ಅಂದ್ರೆ ಮನವಿ ಪತ್ರ ಕೊಡುವಂತದ್ದಿದೆ.
ಸ್ವಲ್ಪ ಹತ್ರ
ಬೆಳಿಗ್ಗೆ ಅವ್ರ ಮೇಲೆ ಯಾರು ಆ ಪೊಲೀಸ್ ಅಧಿಕಾರಿ ಇದ್ರು, ಮುರಳೀಧರ್ ಮತ್ತೆ ನರೇಂದ್ರ ಬಾಬು ಅವರಿಬ್ರ ಮೇಲೆ ಕಠಿಣ ಕ್ರಮಕ್ಕೆ ಒತ್ತಾಯಿಸಿ, ಅಂದ್ರೆ ಕಠಿಣ ಕ್ರಮ ಅಂದ್ರೆ ಅವ್ರನ್ನ ಕೆಲಸದಿಂದ ತೆಗ್ದೇ ಬಿಡ್ಬೇಕು, ವಜಾ ಮಾಡ್ಬಿಡ್ಬೇಕು.
ನರೇಂದ್ರ ಬಾಬು
ಆ ರೀತಿ ಒಂದು ಮನವಿ ಕೊಡುವಂತ ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ನಮ್ಮ ಪಕ್ಷದ ಕಾರ್ಯಕರ್ತರು ಹಾಗೆ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಬನ್ನಿ.
ಟೈಮಿಂಗ್ ಸರ್
ಆ ಬೆಳಿಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ.
ತೋರೆ
ನಾವು ಮೊನ್ನೆಯಿಂದನೂ ಸತತವಾಗಿ ಶಿವಮೊಗ್ಗ ಡಿವೈಎಸ್ ಪಿ ಅವರಿಗೆ ಒಂದು ರಕ್ಷಣೆ ಕೋರಿ ಅನುಮತಿ ಪತ್ರ ಕೊಡ್ಲಿಕ್ಕೆ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ವಿ.
ಮನೆ
ಅವರು ನಾವು ಹೋದಾಗ್ಲೆಲ್ಲ ಸ್ಟೇಷನ್ ಅಲ್ಲಿ ಸಿಗ್ತಾ ಇಲ್ಲ. ಇರ್ಲಿ, ನಾವು ಒಂದು ಪಾದಯಾತ್ರೆ ಮಾಡ್ಕೊಂಡು ಅಮೀರ್ ಅಹಮದ್ ಸರ್ಕಲ್ ಹಾಗೆ ಇಲ್ಲಿ ಸೀನಪ್ಪ ಶೆಟ್ಟಿ ಸರ್ಕಲ್, ಇಲ್ಲಿ ಕೋರ್ಟ್ ಸರ್ಕಲ್ ಇಂದ ಬಂದು ಒಂದು ಪಾದಯಾತ್ರೆ ಮೂಲಕ ಮನವಿ ಕೊಡೋದಂತಿತ್ತು. ಅನುಮತಿ ಈಗಲೂ ಒಂದ್ಸಲ ಹೋಗಿ ಅವ್ರನ್ನ ಭೇಟಿಯಾಗೋಣ. ಅಕಸ್ಮಾತ್ ಆಗಿ ಅವರು ಸಿಗ್ಲಿಲ್ಲ ಅಂದ್ರೆ ಏನಿದೆ ಕೋರ್ಟ್ ಸರ್ಕಲ್ ಇಂದನೇ ಹೋಗಿ ಡಿ ಸಿ ಕಚೇರಿಯಲ್ಲಿ ಕೂತು ನಮ್ಮ ಒಂದು ಮನವಿ ಕೊಡುವಂತ ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ಭಾಗವಹಿಸಿ ಅಂತ ಕೇಳ್ಕೊಳ್ತೀವಿ. ಯಾಕೆ ಈ ಸಮಯದಲ್ಲಿ ಪ್ರಸ್ತಾಪಿಸ್ಬೇಕಂದ್ರೆ, ಮಹಾತ್ಮ ಗಾಂಧೀಜಿಯವರು ನಮ್ಗೆ ಕಷ್ಟಪಟ್ಟು ಸ್ವಾತಂತ್ರ್ಯ ತಂದು ಕೊಟ್ರು. ನಮ್ಗೆ ಒಂದು ಹೋರಾಟ ಮಾಡುವಂತ ಸ್ವಾತಂತ್ರ್ಯ ಇಲ್ಲ, ಶಾಂತಿಯುತವಾಗಿ ಹೋರಾಟ ಮಾಡುವಂತ ಸ್ವಾತಂತ್ರ್ಯ ನಮ್ಗೆ ಇಲ್ದಾಗಿದೆ. ಇವತ್ತು ಗಾಂಧೀಜಿಯವರು ಅವರು ಅಲ್ಲಿ ಎಲ್ಲೇ ಇರ್ಲಿ ಅವ್ರಿಗೆ ಕೇಳಿಸ್ಕೊಳ್ಳಿದು, ನಮ್ಮ ದೇಶದಲ್ಲಿ ಏನ್ ನಡೀತಿದೆ ಅಂತೇಳಿ ಅವರು ಕೇಳಿಸ್ಕೋಬೇಕು. ನಿನ್ನೆ ಆ ನಿನ್ನೆ ಅಲ್ವಾ ನಮ್ಮ ಫ್ರೀಡಂ ಪಾರ್ಕ್ ಹೋಗ್ಬೇಕಾರೆ ಇದ್ ಮಾಡಿರೋದ
ಸ್ವಲ್ಪ ಹತ್ರ ಬನ್ನಿ, ಅವ್ರ ವಾಯ್ಸ್ ಅಷ್ಟೇ ಕೇಳಿ. ಹೌದೌದು, ನಿನ್ನೆ ನಿನ್ನೆ ಹಾಂ ಪರ್ಮಿಷನ್ ಕೊಟ್ಟಿಲ್ಲ.
ಮೊನ್ನೆ ನಿನ್ನೆ ಅಲ್ಲ ಮೊನ್ನೆ
ಮೊನ್ನೆ ಬೆಂಗಳೂರಲ್ಲೂ ಕೂಡ ಆ ನಮ್ಮ ಮಾದನಾಯಕನಹಳ್ಳಿ ಆಗಿದಂತ ಹಲ್ಲೆಯನ್ನು ಖಂಡಿಸಿ ನಮ್ಮ ಪಕ್ಷದಿಂದ ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಕೂಡ ಹಮ್ಮಿಕೊಂಡಿದ್ರು. ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ನಾವೊಂದು ಹೋರಾಟ ಮಾಡ್ತೀವಿ ಅಂದ್ಕೊಂಡು ಅವರಿಗೆ ಅನುಮತಿ ಕೇಳಿದ್ರೆ ಅಲ್ಲಿರುವಂತಹ ಏನೋ ಪೊಲೀಸ್ ಅಧಿಕಾರಿಗಳು ಅವರಿಗೆ ಅನುಮತಿಯನ್ನು ಕೊಟ್ಟಿರಲ್ಲ.
ಉಪ್ಪರ್ಪೇಟೆ
ಯಾಕಂದ್ರೆ ಕಾರಣ ಕೊಟ್ಟಿರ್ತಾರೆ, ಬೇರೆ ಎರಡು ಯಾವುದೋ ಪ್ರತಿಭಟನೆ ನಡೀತಾ ಇದೆ, ಅಲ್ಲಿ ನಿಮ್ಗೆ ಸ್ಥಳಾವಕಾಶ ತೊಂದರೆ ಇದೆ, ನಿಮ್ಗೆ ಅನುಮತಿ ಕೊಡಕ್ಕಾಗಲ್ಲ ನಿಮ್ಮ ರಕ್ಷಣೆ ಹಿತಕ್ಕಾಗಿ ಅಂತ. ಆದ್ರೆ ಫ್ರೀಡಂ ಪಾರ್ಕ್ ಅಂತ ಹೆಸರಿರೋದೇ ಸ್ವಾತಂತ್ರ್ಯ ಉದ್ಯಾನವನ. ಸ್ವಾತಂತ್ರ್ಯವಾಗಿ ನೀವು ಬಂದು ಕೂತ್ಕೊಂಡು ಹೋರಾಟ ಮಾಡೋ ಮಾಡುವಂತ ಸ್ವಾತಂತ್ರ್ಯ ನಮ್ಗಿಲ್ಲ, ಅದಕ್ಕೂ ಕೂಡ ಅನುಮತಿ ತಗೋಬೇಕು. ಇನ್ನು ಯಾವ ರೀತಿ ಫ್ರೀಡಂ ಪಾರ್ಕ್ ಅಂತ ಆಯ್ತೋ ಅದು ಗೊತ್ತಿಲ್ಲ. ಮೋಸ್ಟ್ಲಿ ಸುಮ್ಮನೆ ಕೂತ್ಕೊಳ್ಳೋ ಜಾಗ ಮಾತ್ರ ಫ್ರೀಯಾಗಿ ಕೊಡೋದಕ್ಕೆ ಸ್ವಾತಂತ್ರ್ಯ ಉದ್ಯಾನವನ ಅಂತ ಅನ್ಸುತ್ತೆ.
ಅದನ್ನು ಮಾಡ್ಲಿಕ್ಕೆ ನಮ್ಗೆ ಅನುಮತಿ ಕೊಡದೆ ನಮ್ಮ ಪಕ್ಷದ ನಾಯಕರುಗಳನ್ನ, ಕಾರ್ಯಕರ್ತರನ್ನ ಅವರ ಪೊಲೀಸ್ ವ್ಯಾನಲ್ಲಿ ಬಂದು ಕರ್ಕೊಂಡು ಯಾವುದೋ ಒಂದ್ ಕಡೆ ಹೋಗಿ ಕೂರಿಸಿ ಸಂಜೆವರೆಗೆ ಅವರ ಮೊಬೈಲ್ ಅನ್ನು ಕೂಡ ಕಸ್ಕೊಂಡಿರ್ತಾರೆ. ಮೊಬೈಲ್ ಕಸ್ಕೊಂಡಿರುವಂತ ಹೀನ ಹೀನ ಕೃತ್ಯ ಅದು. ಅದು ಕಾನೂನು ಬಾಹಿರ. ಇಂಥ ಒಂದು ವ್ಯವಸ್ಥೆನ ಹಾಳು ಮಾಡಿ ಇಟ್ಟಿರೋದು. ಈಗ ಇರುವಂತ ಏನು ಜನಪ್ರತಿನಿಧಿಗಳಿರ್ತಾರೆ, ಹಾಗೆ ಅವ್ರಿಗೆ ಚಮಚಾಗಿರಿ ಮಾಡ್ಕೊಂಡಿರುವಂತ ಪ್ರತಿಯೊಂದು ಇಲಾಖೆಯಲ್ಲಿರುವ ಅಧಿಕಾರಿಗಳು ಕೂಡ ನಮ್ಮ ದೇಶ ಇವತ್ತು ಹಾಳಾಗ್ಲಿಕ್ಕೆ ಇದು ಕಾರಣವಾಗಿರುತ್ತೆ. ಜನ ನೀವು ನೋಡಿರ್ಬೋದು, ಇವಾಗ ಯಾರಾದ್ರೂ ಒಬ್ಬ ಹಣವಂತ ಇರುವಂತವ್ರು ಅಥವಾ ದೊಡ್ಡ ಸಂಘಟನೆ ಇರುವಂತವ್ರು ನಮ್ಮ ಪಕ್ಷಕ್ಕೆಲ್ಲರ ಬಂದು ನಮ್ಮ ಜೊತೆ ಯಾರು ಇರ್ತಾ ಇದಾರ?
ಇಲ್ಲ.
ಯಾರು ಇಲ್ಲ. ಯಾರಿಗೆ ಕಷ್ಟವಾಗಿರ್ತಾನೋ, ಬಡವ ಆಗಿರ್ತಾನೋ, ನೊಂದವ್ರು ಇರ್ತಾನೋ ಅವನು ಮಾತ್ರ ನಮ್ಮ ಮುಂದಿನ ಜೀವನ ನೋಡ್ಕೊಂಡು, ಇಲ್ಲ ಯಾರು ನಮ್ಗೆ ಹಿತ ಅಂದ್ರೆ ಕೆ ಆರ್ ಎಸ್ ಪಕ್ಷನೇ ಸರಿ ಅನ್ಕೊಂಡು ನಮ್ ಜೊತೆ ಇರುವಂತ ನಮ್ಮ ಕಾರ್ಯಕರ್ತರೆಲ್ಲ ಬಹಳಷ್ಟು ಮಂದಿ ಸಾಮಾನ್ಯ ಒಂದು ಬಡತನ, ಸಾಮಾನ್ಯ ವರ್ಗದಿಂದಾನೇ ಇರುವಂತವ್ರು.
ಪಕ್ಷ ವರ್ಗದವರು
ಯಾರು ಹಣವಂತರು ಯಾರು ಬರಲ್ಲ, ಅವ್ರಿಗೆ ಬೇಕಾಗಿಲ್ಲ. ಯಾವ ಭ್ರಷ್ಟಾಚಾರ ಬೆಳೆದ್ರೇನು ಏನೇ ಆದ್ರು ಅವ್ರು ಎಲ್ಲಿಂದ ಲೂಟಿ ಮಾಡಿ ತಿಂತಾರೆ, ಅದನ್ನ ಕಟ್ತಾರೆ, ಅದನ್ನ ಅವ್ರಿಗೆ ಬೇಕಾಗಿಲ್ಲ. ಈ ದೇಶ ಯಾವ ರೀತಿ ಕೆಟ್ಟ ಹಾಳಾಗಿ ಹೋಗ್ತದೆ ಅಂದ್ಕೊಂಡು ಚಿಂತನೆನೇ ಇಲ್ಲ. ಇನ್ನು ಗಾಂಧೀಜಿಯವ್ರ ಕಾಲಕ್ಕೆ ಯಾವ ಮಟ್ಟದಲ್ಲಿ ಇದ್ದಿರ್ಬೋದು, ಆವಾಗ್ಲೂ ಹಣವಂತರು ಬರ್ದೇ ಇರ್ಬೋದು. ಆದ್ರೆ ಕೆಲವೇ ಕೆಲವು ಜನ ಗಾಂಧೀಜಿಯವರು ಮಾಡ್ತಿದ್ದಂತ ಹೋರಾಟಕ್ಕೆ ಹಣ ಡೊನೇಷನ್ ಕೊಡ್ತಾ ಇದ್ರು, ದೇಣಿಗೆ ಸಂಗ್ರಹ ಮಾಡ್ತಿದ್ರು ಗಾಂಧೀಜಿಯವರು. ಅದರಲ್ಲಿ ಬಡವರು ಹಣ ಹಾಕ್ತಿದ್ರು, ಕೆಲವು ಕೆಲವು ಜನ ಹಣವನ್ನು ಕೊಡ್ತಿದ್ದಂಥವ್ರು. ಆ ಮುಂಬೈ ವ್ಯಾಪಾರಿಗಳು ಹಾಗೆ ಗುಜರಾತಿ ವ್ಯಾಪಾರಿಗಳು ಕೆಲವರು ಮಾತ್ರ ಕೊಡ್ತಾ ಇದ್ರು. ಆ ಸಮಯದಲ್ಲೂ ಕೂಡ ಜನನ್ನ ಒಗ್ಗೂಡಿಸಿ ನಮ್ಗೆ ಸ್ವಾತಂತ್ರ್ಯ ದೊಡ್ಡ ಕೊಡು ತಂದು ಕೊಡುವಂತ ದೊಡ್ಡ ಮಟ್ಟದ ಕಾರ್ಯ ಅದು. ಅದನ್ನ ನಾವು ಕೂಡ ಮಾಡಕ್ ಆಗಲ್ಲ. ಆ ಕಾಲದಲ್ಲಿ ಮಹಾತ್ಮ ಗಾಂಧೀಜಿಯವರೇ ಅದು ಸರಿ ಮಾಡಕ್ಕಾಗಿದ್ದು. ಇವಾಗ ಮಹಾತ್ಮ ಗಾಂಧಿ ಹುಟ್ಟಿದ್ರು ಇವಾಗ ಮಾಡಕ್ ಕಷ್ಟ ಇದೆ. ಯಾಕಂದ್ರೆ ಜನಕ್ಕೂ ಬೇಕಾಗಿಲ್ಲ, ಜನನೂ ಭ್ರಷ್ಟ ಆಗ್ಬಿಟ್ಟಿದ್ದಾರೆ, ಕಡು ಭ್ರಷ್ಟ ಆಗಿದ್ದಾರೆ. ಈ ರೀತಿ ವ್ಯವಸ್ಥೆ ಇದೆ, ದಯವಿಟ್ಟು ಬದಲಾಯಿಸ್ಬೇಕು, ಇದನ್ನೆಲ್ಲ ನಾವು ತೊಲಗಿಸ್ಬೇಕು ಅಂದ್ಕೊಂಡೆ ನಿಂತಿರುವ ಒಂದೇ ಒಂದು ಪಕ್ಷ ಕೆ ಆರ್ ಎಸ್ ಪಕ್ಷ. ದಯವಿಟ್ಟು ಜನಸಾಮಾನ್ಯರು ನೀವು ಕೆ ಆರ್ ಎಸ್ ಪಕ್ಷನ ಬೆಂಬಲಿಸಿ ಸಪೋರ್ಟ್ ಮಾಡ್ತಾ ಇರಿ. ನಾವು ಮಾಡುವಂತ ಹೋರಾಟದಲ್ಲಿ ಒಂದು ಹತ್ತು ನಿಮಿಷ ಆದ್ರೂ ಬಂದು ಹೋಗಿ, ಕೊನೆ ಪಕ್ಷ ನಮ್ಮ ಪಕ್ಷದ ಹೋರಾಟಕ್ಕೆ ದೇಣಿಗೆ ಸಹಾಯ ಕೊಡಿ, ಎಷ್ಟಾದ್ರೂ ಪರವಾಗಿಲ್ಲ, ಅದು ಅಷ್ಟು ಇಷ್ಟು ಅಂತ ಏನಿಲ್ಲ. ಇಲ್ಲ ಕೊನೆ ಪಕ್ಷ ನಮ್ಗೆ ಹಣ ಕೊಡಕ್ಕಾಗಲ್ಲ ಅಂದ್ರು ನಮ್ಮ ಅಲ್ಲ ಕೈಗೆ ಯಾವ್ದು ನಾವು ಹಣ ತಗೊಳಲ್ಲ, ಪಕ್ಷದ ಸ್ಕ್ಯಾನರ್ ತಗೊಳ್ತೀವಿ. ಆ ನಮ್ಮ ಕಾರ್ಯಕರ್ತರಿಗೆ ಟೀನು ನಾವು ಕೇಳಲ್ಲ, ಕಾಫಿನೂ ಕೇಳಲ್ಲ, ಆದ್ರೆ ಒಂದು ಅನ್ನ ಸಾಂಬಾರು ವ್ಯವಸ್ಥೆ ಮಾಡಿ ಅಂತ ಕೇಳ್ಕೊಳ್ತೀನಿ ಈ ಸಮಯದಲ್ಲಿ. ಕೇಳ್ಕೊಳ್ತಾ ಮತ್ತೊಮ್ಮೆ ಮಹಾತ್ಮ ಗಾಂಧೀಜಿಯವ್ರನ್ನ ನೆನಪಿಸ್ಕೊಳ್ತಾ, ಮಹಾತ್ಮ ಗಾಂಧೀಜಿಗೆ, ಮಹಾತ್ಮ ಗಾಂಧೀಜಿಗೆ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೆ, ರಾಷ್ಟ್ರಪಿತ ಮೋಹನ್ ದಾಸ್ ಕರಮ್ಚಂದ್ ಗಾಂಧೀಜಿಯವರಿಗೆ. ಆಯ್ತಾ, ಇವತ್ತಿನ ಈ ಗಾಂಧಿ ಜಯಂತಿ ಕಾರ್ಯಕ್ರಮನ ನಾವು ಮುಕ್ತಾಯ ಮಾಡ್ತಿದ್ವಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ಧನ್ಯವಾದವನ್ನು ತಿಳಿಸ್ತೀನಿ. ಹಾಗೆ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂತ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಆ ಧನ್ಯವಾದವನ್ನು ತಿಳಿಸ್ತೀನಿ ಈ ಸಮಯದಲ್ಲಿ. ಒಳ್ಳೆಯದು.
ಫಿನಿಶ್ ಅಂತ ಕೊಟ್ಬಿಟ್ಟು ಅವ್ರು ಅವ್ರಿಗೆ ಕೊಡಿ.
ಏ ನನ್ಗೆ ಯಾಕೆ?